ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BA 3ನೇ ಸೆಮಿಸ್ಟರ್ ಬರುವಂಥ ಐಚ್ಛಿಕ ಕನ್ನಡ ಪತ್ರಿಕೆ 5 DSC 5ರಲ್ಲಿ ಬರುವಂಥ ಕಾವ್ಯದ ಪ್ರಯೋಜನಗಳು ಅನ್ನುವಂಥ ವಿಷಯವನ್ನು ಕುರಿತು ಅಭ್ಯಾಸ ಮಾಡ್ತಾ ಇದ್ವಿ. ಈ ಹಿಂದಿನ ಒಂದು ಅವಧಿಯಲ್ಲಿ ನಾನು ಅನೇಕ ಅಲಂಕಾರಿಕರು ಕಾವ್ಯದ ಪ್ರಯೋಜನಗಳು ಯಾವ ಯಾವ ರೀತಿ ಇರ್ತವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ ಅನ್ನುವಂಥ ವ್ಯಾಖ್ಯೆಗಳನ್ನು ನೋಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಮಮ್ಮಟ ಹೇಳಿದ ವಾಕ್ಯವನ್ನು ನಾವು ನೋಡಿದ್ವಿ. ಸುದೀರ್ಘವಾದಂಥ ವ್ಯಾಖ್ಯಾನ ಹೇಳ್ತಾನೆ ಅವನು. ಕಾವ್ಯಂ ಯಶಸ್ತರ್ಕೃತ ವ್ಯವಹಾರವಿದೆ ಶಿವತ ರಕ್ಷತೆ ಸದ್ಯ ಪರನಿವೃತ್ತೇ ಕಾಂತಾ ಸಂಮಿತಂ ತಯೋ ಉಪದೇಶ ಯುಜೆ ಅಂತ ಹೇಳಿ. ಅಂದರೆ 6 ಪ್ರಯೋಜನಗಳನ್ನು ಹೇಳ್ತಾನೆ. ಕಾವ್ಯವು ಕೀರ್ತಿಗಾಗಿ, ಧನಾರ್ಜನೆಗಾಗಿ, ವ್ಯವಹಾರ ಜ್ಞಾನಕ್ಕಾಗಿ, ಅಮಂಗಲ ನಿವಾರಣೆಗಾಗಿ, ತತ್ಕಾಲದಲ್ಲಿ ಪರಮಾನಂದವನ್ನು ಹೊಂದುವುದಕ್ಕಾಗಿ, ಹಾಗೆ ಕಾಂತಿಯಂತೆ ಉಪದೇಶ ಅಂತ. ಹೀಗೆ ಆತ ಹೇಳಿದಂಥ ಪ್ರಯೋಜನಗಳನ್ನು ಸಮಗ್ರವಾಗಿ ಒಂದೊಂದಾಗಿ ನಾವು ಈ ಕೆಳಗಿನಂತೆ ನೋಡ್ತಾ ಹೋಗ್ಬೋದು. ಮೊದಲನೆಯದು ಕಾವ್ಯವು ಕೀರ್ತಿಗಾಗಿ ಅಂತ. ಕಾವ್ಯವು ಕವಿಯಿಂದ ರಚನೆ ಆಗ್ತದೆ. ಆತನೂ ಸಹ ನಮ್ಮ ನಿಮ್ಮ ಹಾಗೆ ಒಬ್ಬ ಮನುಷ್ಯ. ಕವಿಗೂ ಸಹ ಮಿಕ್ಕ ಮನುಷ್ಯರಂತೆ ಆಸೆ ಆಕಾಂಕ್ಷೆಗಳಿರೋದು ಸಹಜ. ಕಾಳಿದಾಸನಂಥ ಮಹಾಕವಿಯೇ ಒಂದು ಕಡೆ ಹೇಳ್ತಾನೆ, ತಾನು ಯಶಸ್ಸು ಹಾಗೂ ಪ್ರಾಪ್ತಿಗಾಗಿ ಕಾವ್ಯ ರಚನೆಗೆ ತೊಡಗಿಕೊಂಡಿದ್ದೇನೆ ಅಂತ. ಅವತ್ತಿನ ಕಾಲದ ರಾಜರ ಆಸ್ಥಾನಗಳಲ್ಲಿ ಕವಿಗಳು ಸಹ ಪ್ರಭುವಿನ ಅಂದರೆ ರಾಜನ ಕೀರ್ತಿಯನ್ನು, ಅವನ ಗುಣಾವಳಿಗಳನ್ನು ತಮ್ಮ ಕಾವ್ಯದಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಹೇಳ್ತಾ ಇದ್ರು. ತಮ್ಮ ಹೆಸರು ಅವರ ಹೆಸರು ಚಿರಸ್ಥಾಯಿ ಆಗುವಂತೆ ತನ್ನ ಕಾವ್ಯ ಮಂದಿರದಲ್ಲಿ ಅಥವಾ ಕೃತಿಯಲ್ಲಿ ನೆಲೆಗೊಳಿಸೋ ಹಾಗೆ ಮಾಡ್ತಾಯಿದ್ರು. ಉದಾಹರಣೆಗೆ ಅರಿಕೇಸರಿ ಎನ್ನುವಂಥ ಅರಸ, ಅವನೊಬ್ಬ ಸಾಮಾನ್ಯ ಸಾಮಂತ ಅರಸ. ಆದರೆ ಪಂಪನಂಥ ಆದಿಕವಿಗೆ ಆಶ್ರಯ ನೀಡಿದ್ದರಿಂದ ಆತನ ಹೆಸರು ಇಂದಿಗೂ ಸಹ ಕಾವ್ಯದ ಮೂಲಕ ಅಜರಾಮರವಾಗಿ ಉಳಿಯಿತು. ಅರಿಕೇಸರಿಯಿಂದ ಪಂಪ, ಪಂಪನಿಂದ ಅರಿಕೇಸರಿ. ಅಂದರೆ ಪಂಪನಿಗೆ ಆಶ್ರಯ ನೀಡಿದ್ದಕ್ಕಾಗಿ ಅರಿಕೇಸರಿ ಹೆಸರು ಅಲ್ಲಿ ಅಜರಾಮರವಾಯಿತು. ಅರಿಕೇಸರಿ ಆಸ್ಥಾನದಲ್ಲಿದ್ದಂಥ ಪಂಪನ ಉಲ್ಲೇಖವೂ ಸಹ ದೊರೆಯುವಂಥದ್ದು ಅಂತ. ಹೀಗಷ್ಟೇ ಅಲ್ಲದೆ ರನ್ನ, ಪೊನ್ನ ಹೀಗೆ ಸಾಕಷ್ಟು ಕವಿಗಳ ಕಾರಣದಿಂದ ಅವರಿಗೆ ಕೊಟ್ಟಂಥ ಆಶ್ರಯದಾತರೂ ಕೂಡ ಏನು ಅಂತಂದರೆ ಅಲ್ಲಿ ಕೀರ್ತಿಯನ್ನು ಪಡಿತಾರೆ. ಹಾಗೆ ಕವಿಗಳು ಸಹ ಅವರನ್ನು ಕುರಿತು ಕಾವ್ಯಗಳನ್ನು ರಚನೆ ಮಾಡಿ ಅಥವಾ ಮಹಾಕಾವ್ಯಗಳನ್ನು ಕುರಿತು ಕಾವ್ಯಗಳನ್ನು ರಚನೆ ಮಾಡಿ ಕೀರ್ತಿಯನ್ನು ಪಡೆದಂಥ ಉದಾಹರಣೆಗಳನ್ನು ನಾವು ನೋಡ್ತೀವಿ. ಹೀಗೆ ಕಾವ್ಯ ಕವಿಗೆ ಕೀರ್ತಿಯನ್ನು ತಂದುಕೊಡ್ತಾ ಇತ್ತು ಅನ್ನುವಂಥದ್ದನ್ನು ಒಂದು ಪ್ರಯೋಜನ ಅಂತ ಹೇಳಿ ಇಲ್ಲಿ ನಾವು ತಿಳ್ಕೊಬೋದು.
ಎರಡನೇದು, ಕಾವ್ಯವು ಧನಾರ್ಜನೆಗಾಗಿ. ರಾಜರನ್ನು ಆಶ್ರಯಿಸಿದಂಥ ಕವಿಗಳು ತಮ್ಮ ಕಾವ್ಯ ಪ್ರಸಿದ್ಧವಾದಾಗ ಆ ರಾಜರಿಂದ ಬಿರುದು, ಸನ್ಮಾನ, ಬಹುಮಾನಗಳನ್ನು ಪಡಿತಾ ಇದ್ರು. ಪಂಪನ ಆಶ್ರಯದಾದಂಥ ಅರಿಕೇಸರಿ ಆತನಿಗೆ ಧರ್ಮಪುರ ಅನ್ನುವಂಥ ಅಗ್ರಹಾರವನ್ನು ಬಹುಮಾನ ನೀಡಿದ್ದಂಥ ಉಲ್ಲೇಖ ಇದೆ. ಅಂತೆ ಆಧುನಿಕ ಸಾಹಿತ್ಯದಲ್ಲೂ ಸಹ ಕವಿ, ಕಾದಂಬರಿಕಾರರಿಗೂ ಪ್ರಶಸ್ತಿ, ಬಹುಮಾನ, ಹಣದ ರೂಪದಲ್ಲಿ ಉಡುಗೊರೆಗಳನ್ನು ನೀಡಲಾಗ್ತದೆ. ಕವಿ ತನ್ನ ಆತ್ಮಸಂತೋಷಕ್ಕಾಗಿ ಕಾವ್ಯರಚನೆ ಮಾಡಿದರೂ ಸಹ ಹಣ ಸಂಪಾದನೆಯೂ ಆತನ ಉದ್ದೇಶ ಆಗಿರ್ತದೆ. ಯಾಕಂದರೆ ಆತ ವಾಸ್ತವ ಬದುಕಿನಲ್ಲಿ ಬದುಕೋದಕ್ಕೆ ಹಣದ ಅವಶ್ಯಕತೆ ಇದ್ದೇ ಇರ್ತದೆ. ಆದ್ದರಿಂದ ಕೇವಲ ಕೀರ್ತಿಗಾಗಿ ಅಥವಾ ಬೇರೆ ಪ್ರಯೋಜನಗಳಿಗಾಗಿ ಅಷ್ಟೇ ಅಲ್ಲದೆ ಕವಿ ಧನಾರ್ಜನೆಗಾಗಿ, ಅಂದರೆ ಹಣವನ್ನು ಸಂಪಾದನೆ ಮಾಡುವುದಕ್ಕಾಗಿಯೂ ಸಹ ಏನು ಅಂತಂದರೆ ಕಾವ್ಯವನ್ನು ರಚನೆ ಮಾಡ್ತಾ ಇದ್ದ. ಇದು ಸಹ ಕಾವ್ಯದಿಂದ ಆಗ್ತಿದ್ದಂಥ ಒಂದು ಪ್ರಯೋಜನ ಅಂತ ಹೇಳಬಹುದು. ಮೂರನೇದ್ದು, ಕಾವ್ಯವು ವ್ಯವಹಾರ ಜ್ಞಾನಕ್ಕಾಗಿ. ಮನುಷ್ಯನ ಬದುಕಿನಲ್ಲಿ ಕಲಿಸಿಕೊಡುವುದೇ ಅಥವಾ ಅವ ಬಾಳುವಂಥ ಕಲೆಯನ್ನು ಕಲಿಸಿಕೊಡುವುದೇ ಯಾವುದು ಅಂದರೆ ವ್ಯವಹಾರ ಜ್ಞಾನ. ಪ್ರತಿಯೊಬ್ಬ ಮನುಷ್ಯನಿಗೂ ವ್ಯವಹಾರ ಜ್ಞಾನ ಬೇಕೇ ಬೇಕು. ಕವಿ ಸಮಾಜದ ಕೂಸು. ಅವನ ಪರಿಸರವನ್ನು ಅರ್ಥೈಸಿಕೊಳ್ಬೇಕು. ಸುತ್ತಲಿನ ಬದುಕನ್ನು ತೆರೆದ ಕಣ್ಣಿಂದ ನೋಡಿ ಸತ್ವಯುತವಾದಂಥ ಒಂದು ಕಾವ್ಯಕೃತಿಯನ್ನು ಹೊರಹಾಕಬೇಕು. ಆಗ ಮಾತ್ರ ಆ ಹೃದಯಕ್ಕೆ ಆ ಕಾವ್ಯ ಮುಟ್ಟೋದಕ್ಕೆ ಸಾಧ್ಯ. ಆ ಕಾವ್ಯದ ಅಭ್ಯಾಸದಿಂದ ವ್ಯವಹಾರ ಜ್ಞಾನವನ್ನು ಪಡೆದುಕೊಳ್ತಾನೆ. ಕವಿ ಲೋಕದ ನಡವಳಿಕೆಯನ್ನು ನೋಡಿ ಕೇಳಿ ವಿವಿಧ ಶಾಸ್ತ್ರಗಳನ್ನು ಪರಿಶೀಲಿಸಿ ಮನನ ಮಾಡಿಕೊಂಡ ವಿಷಯಗಳನ್ನೆಲ್ಲ ಯಥೋಚ್ಛವಾಗಿ ಅಳವಡಿಸಿದಾಗ ಉತ್ತಮ ಕಾವ್ಯ ಬರ್ತದೆ. ಉದಾಹರಣೆಗೆ ಆತನಿಗೆ ವ್ಯಾಕರಣ ಗೊತ್ತಿರಬೇಕು, ಛಂದಸ್ಸು ಗೊತ್ತಿರಬೇಕು, ಮತ್ತು ಬೇರೆ ಬೇರೆ ಕಲೆಗಳು, ಚಿತ್ರಕಲೆ, ಈ ರೀತಿ ಎಲ್ಲ ಅನೇಕ ಕಲೆಗಳು ಏನು ಅಂದರೆ ಆತನಿಗೆ ಗೊತ್ತಿರಬೇಕು. ಇವತ್ತಿನ ಆಧುನಿಕ ಕಾವ್ಯಗಳಲ್ಲಂತೂ ವಾಸ್ತವದ ಕುರಿತು ಸಾಕಷ್ಟು ವಿಷಯಗಳನ್ನು ಕವನದ ರೂಪದಲ್ಲಿ ಹೇಳ್ತಾರೆ. ಅಂದಾಗ ಅವರಿಗೆ ಲೋಕದಲ್ಲಿ ಆಗಿ ಹೋಗುವಂಥ ವಿಷಯಗಳು, ಅದರ ವ್ಯವಹಾರ ಜ್ಞಾನದ ತಿಳುವಳಿಕೆ ಖಂಡಿತ ಇರಬೇಕು ಅಂತ. ಅದ್ರ ಜೊತೆ ಜೊತೆಗೆ ಕವಿ ಎಷ್ಟು ಕಾವ್ಯ ರಚನೆ ಮಾಡೋದಕ್ಕೆ ವ್ಯವಹಾರ ಜ್ಞಾನವನ್ನು ಪಡಿತಾನೋ ಹಾಗೆ ಆ ಓದುಗ ಅಥವಾ ಸಹೃದಯನೂ ಸಹ ಏನು ಅಂತಂದರೆ ಆ ಕಾವ್ಯವನ್ನು ಓದೋದರಿಂದ ಅನೇಕ ಜ್ಞಾನವನ್ನು ಪಡಿತಾನೆ. ಈಗ ಉದಾಹರಣೆ, ನಾವು ರಾಮಾಯಣ ಮಹಾಭಾರತ ಅಂತ ಬರುವಂಥ ಎಷ್ಟೋ ವಿಷಯಗಳು ನಮಗೆ ಗೊತ್ತೇ ಇರೋದಿಲ್ಲ. ನೀವು ಪಂಪ ರನ್ನರ ಕಾವ್ಯಗಳನ್ನು ಓದಿದಾಗ ಅಲ್ಲಿ ಘಟಿಸಿ ಹೋದಂಥ ಎಷ್ಟೋ ರಾಮಾಯಣ ಮತ್ತು ಮಹಾಭಾರತ ವಿಷಯಗಳನ್ನು ಆ ಕಾವ್ಯದ ಮೂಲಕ ತಿಳಿದುಕೊಳ್ತೀವಿ. ಹೀಗೆ ಅನೇಕ ವಿಷಯಗಳನ್ನು, ವ್ಯವಹಾರ ಜ್ಞಾನವನ್ನು ನಾವು ಕಾವ್ಯದಿಂದ ಕವಿಯೂ ಪ್ರಯೋಜನವನ್ನು ಪಡಿತಾನೆ, ಹಾಗೆ ಓದುಗನೂ ಸಹ ಪ್ರಯೋಜನವನ್ನು ಪಡಿತಾನೆ.
ಕಾವ್ಯವು ಅಮಂಗಲ ನಿವಾರಣೆಗಾಗಿ. ಮಂತ್ರತಂತ್ರಗಳಿಂದ ಜೀವನದಲ್ಲಿ ಹೇಗೆ ಅಮಂಗಲ ನಿವಾರಣೆ ಆಗುತ್ತದೆಯೋ ಹಾಗೆ ಕಾವ್ಯ ನಿರ್ಮಾಣದಿಂದ ಅಮಂಗಲ ನಿವಾರಣೆ ಆಗ್ತದೆ. ಬಾಣಕವಿಯ ಸಮಕಾಲೀನರಾದಂಥ ಮಯೂರ ಅನ್ನುವಂಥ ಕವಿ ಇದ್ದ. ಆತ ತನ್ನ ತೊನ್ನು ರೋಗ, ಅದೊಂದು ಚರ್ಮ ರೋಗ, ಆ ರೋಗವನ್ನು ಸೂರ್ಯಶತಕ ಅನ್ನುವಂಥ ಕಾವ್ಯ ಬರೆದು ನಿವಾರಿಸಿಕೊಂಡ ಅಂತ ಹೇಳ್ತಾರೆ. ಇವತ್ತಿಗೂ ನಾವು ಎಷ್ಟೋ ಪುರಾಣಗಳನ್ನು, ಪ್ರವಚನಗಳನ್ನು ಕೇಳ್ತೀವಿ, ಅದು ಕಾವ್ಯದ ರೂಪದಲ್ಲಿ ಇರುವಂಥದ್ದು, ಹೌದಾ? ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಇವನ್ನೆಲ್ಲ ಕೇಳ್ತೀವಿ, ಅವೆಲ್ಲ ಕಾವ್ಯದ ರೂಪದಲ್ಲಿಯೇ ಇರುವಂಥದ್ದು. ಹೀಗಾಗಿ ಅವುಗಳನ್ನು ಕೇಳುವುದರಿಂದ ಅಥವಾ ಓದುವುದರಿಂದ ಹೇಗೆ ನಮ್ಮ ಪಾಪ ಪರಿಹಾರ ಆಗ್ತದೋ ಹಾಗೆ ಕಾವ್ಯವನ್ನು ಓದುವುದರಿಂದ ನಮಗಿದ್ದಂಥ ಅಮಂಗಲ ನಿವಾರಣೆ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ಇದೆ. ಇನ್ನು ಕಾವ್ಯವು ತತ್ಕಾಲದಲ್ಲಿ ಪರಮಾನಂದವನ್ನು ಹೊಂದುವುದಕ್ಕಾಗಿ. ಕಾವ್ಯರಚನೆಯಿಂದ ಯಾವ ಪ್ರಯೋಜನ ಆಗದಿದ್ರೂ ಸರಿ, ಆದರೆ ಪರಮಾನಂದ ಹೊಂದುವುದು ಮಾತ್ರ ಸತ್ಯ ಅಂತ ಹೇಳ್ತಾನೆ ಕವಿ. ದುಡ್ಡು ಸಿಗದೆ ಇರ್ಬೋದು ಅಥವಾ ಕೀರ್ತಿ ಸಿಗದೆ ಇರ್ಬೋದು, ಏನೇ ಸಿಗದೇ ಇದ್ರೂ ಕೊನೆ ಪಕ್ಷ ಆನಂದವಾದರೂ ಸಿಕ್ಕೇ ಸಿಗ್ತದ ಅಂತ. ದೇವರನ್ನು ಕುರಿತು ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡುವ ತಪಸ್ಸಿಗೆ ಹೇಗೆ ದೈವಿ ಸಾಕ್ಷಾತ್ಕಾರ ಆದಾಗ ಹರ್ಷ ಆಗ್ತದೋ ಅಷ್ಟೇ ಆನಂದವನ್ನು ಕಾವ್ಯ ಓದುವುದರಿಂದಲೂ ಅಥವಾ ಕಾವ್ಯ ರಚಿಸುವುದರಿಂದಲೂ ಉಂಟಾಗ್ತದೆ ಅಂತ. ಈ ಆನಂದದಲ್ಲಿದ್ದಂಥ ಕವಿಯಾಗಿರ್ಬೋದು ಅಥವಾ ಸಹೃದಯ ಆಗಿರ್ಬೋದು, ತನ್ನ ರಾಗದ್ವೇಷಗಳನ್ನು, ಅಹಂಕಾರ ಮಮಕಾರಗಳನ್ನು ಮರೆತು ಚಿತ್ತವನ್ನು ವಿಶ್ರಾಂತಿಗೊಳಿಸಿ ಲೋಕೋತ್ತರವಾದಂಥ ಆಹ್ಲಾದವನ್ನು ಪಡಿತಾನೆ. ಕುಂತಕ ಹೇಳೋ ಹಾಗೆ ನಾಲ್ಕು ಪುರುಷಾರ್ಥಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ತೀವಲ್ಲ, ಆ ನಾಲ್ಕು ಪುರುಷಾರ್ಥಗಳಿಂದ ದೊರೆಯುವ ಆನಂದಕ್ಕಿಂತ ಮಿಗಿಲಾದಂಥ ಆನಂದ ಈ ಕಾವ್ಯದಿಂದ ಸಿಗ್ತದೆ ಅನ್ನುವಂಥದ್ದು. ಅದು ಕವಿಗೂ ಆಗಿರ್ಬೋದು ಅಥವಾ ಓದುಗನಿಗೂ ಆಗಿರ್ಬೋದು ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳಲಾಗ್ತದೆ. ಇನ್ನು ಕೊನೆಯದಾಗಿ ಕಾವ್ಯವು ಕಾಂತಿಯಂತೆ ಉಪದೇಶಿಸುವುದಕ್ಕಾಗಿ ಕಾಂತಾ ಸಂಹಿತ ಅಂತ. ಕಾಂತಾ ಸಂಹಿತ ಅಂದರೆ ಹೆಂಡತಿಯಾದವಳು ಹೇಗೆ ಪತಿಗೆ ಉಪದೇಶ ಮಾಡುವಂಥ ರೀತಿ. ಕಾಂತಾ ಸಂಹಿತದಲ್ಲಿ ಕೇಳಿದ್ದೆಲ್ಲ ರಸಮಯವಾಗಿ ಹೃದಯವನ್ನು ಒಳ ಹೋಗೋದ್ರಿಂದ ತಾನು ಉಪದೇಶ ಪಡಿತಾ ಇದ್ದೀನಿ ಅನ್ನುವಂಥ ಅನಿಸಿಕೆ ಆ ಹೃದಯವಂತನಿಗೆ ಅನಿಸೋದೇ ಇಲ್ಲ ಅಥವಾ ಸಹೃದಯನಿಗೆ ಅನಿಸೋದೇ ಇಲ್ಲ. ಅದು ಗುರುತು ಸಿಗದಂತೆ ಒಂದು ಮನಸ್ಸನ್ನು ಸಂಸ್ಕರಿಸಿ ಸನ್ಮಾರ್ಗದ ಕಡೆಗೆ ತಿರುಗಿಸುತ್ತದೆ. ಉದಾಹರಣೆಗೆ ನಾವು ಅಂದರೆ ಈ ಸಹಜವಾಗಿ ಮನೆಯಲ್ಲಿ ಹೇಳ್ತಾ ಇರ್ತಾರೆ ನೋಡ್ರಿ, ಆ ಮಗ ಕೆಟ್ಟ ಹಾದಿ ಹಿಡ್ದಾನ ಅಂದ್ರೆ ಮದುವೆ ಮಾಡ್ರೆ ಸರಿ ಹೋಗ್ತಾನೆ ಅನ್ನುವಂಥ ಮಾತು. ಅಂದರೆ ಆ ಪ್ರೇಯಸಿ ಅಥವಾ ಹೆಂಡತಿಯ ರೂಪದಲ್ಲಿ ಬಂದಂಥವಳು ಆತನನ್ನು ತಿದ್ದುವಂಥ ಪ್ರಯತ್ನವನ್ನು ಹೇಗೆ ಮಾಡ್ತಾಳೋ ಆ ಕೆಲಸವನ್ನು ಇಲ್ಲಿ ಕಾವ್ಯ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಏನೂ ನಾವು ಶಿಕ್ಷೆಯನ್ನು ಕೊಡದೆ ಅಥವಾ ಅವ್ರಿಗೇನೋ ಒಂದು ರೀತಿ ತೊಂದರೆಯನ್ನು ಮಾಡದೆ, ಹಿಂಸೆಯನ್ನು ಕೊಡದೆ ಹೇಗೆ ಅವ್ರನ್ನ ತಿದ್ದಲಿಕ್ಕೆ ಸಾಧ್ಯನೋ ಹಾಗೆ ಕಾವ್ಯವೂ ಸಹ ಕೇವಲ ಅದನ್ನು ಓದೋದ್ರಿಂದ, ಅದರ ರಸಸ್ವಾದನೆಯನ್ನು ಮಾಡೋದ್ರಿಂದ ಮನುಷ್ಯನ ಮನಸ್ಸು ಪರಿವರ್ತನೆ ಆಗ್ಬೋದು ಅಂತ. ಕಾವ್ಯವು ಕಾಂತೆಯಂತೆ ಪ್ರೇಯಸಿ ನಲ್ಲನ ಹೃದಯವನ್ನೇ ಸೆರೆ ಹಿಡಿಯೋದ್ರಿಂದ ಅವಳ ಒಂದೊಂದು ಉಕ್ತಿಯು ಮಧುರವೆನಿಸುತ್ತದೆ. ಅಂತೆ ಕಾವ್ಯವೂ ಸಹ ಸಹೃದಯನಿಗೆ ಉಪದೇಶವನ್ನು ನೀಡುತ್ತದೆ ಅಂತ ಮಮ್ಮಟ ಏನು ಮಾಡ್ತಾನಂದರೆ ಹೇಳುವಂಥದ್ದು. ಅದಕ್ಕೆ ಕಾವ್ಯ ಕಾಂತೆಯಂತೆ ಉಪದೇಶ ಅಂದರೆ ಹೆಂಡತಿ ಅಥವಾ ಪ್ರೇಯಸಿ ಹಾಗೆ ಉಪದೇಶ ಮಾಡಿ ಆತನ ಮನಸ್ಸು ಪರಿವರ್ತನೆಯನ್ನು ಮಾಡಿ ಸನ್ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗ್ತದೆ ಅಂತ. ಒಟ್ಟಾರೆ ಮಮ್ಮಟ ಹೇಳಿರುವಂಥ 6 ಪ್ರಯೋಜನಗಳಲ್ಲಿ ಪರಮಾನಂದ ಮಾತ್ರ ನಿಶ್ಚಿತ ಪ್ರಯೋಜನ ಅನ್ನುವಂಥ ಮಾತು. ಯಾಕಂದರೆ ಈ ಪರಮಾನಂದ ಕವಿ ಮತ್ತು ಸಹೃದಯರಿಗೆ ಸಮಾನವಾಗಿ ಸಿಗುವ ಪ್ರಯೋಜನ ಆಗಿದೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಕಾವ್ಯದ ಪ್ರಯೋಜನವನ್ನು ಗಮನಿಸಿದರೆ ಕೇವಲ ಆನಂದಕ್ಕಾಗಿ ಕಾವ್ಯ ಓದುವುದಾಗಲಿ ಅಥವಾ ರಚಿಸುವುದಾಗಲಿ ಯಾರೂ ಒಪ್ಪಲಾರದ ವಿಷಯವಾಗಿದೆ. ಖಂಡಿತ ಇವತ್ತು ಕಾವ್ಯವನ್ನು ಸಂತೋಷಕ್ಕಾಗಿ ಅಥವಾ ಆನಂದಕ್ಕಾಗಿ ಓದುವಂಥವರ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ಹಾಗೆ ರಚನೆ ಕೂಡ ಮಾಡುವುದು ಕಡಿಮೆ ಇದೆ. ಯಾವುದೋ ಪ್ರಶಸ್ತಿ ಬರ್ತದಂತಲೋ ಅಥವಾ ಅದರಿಂದ ಏನಾದರೂ ಲಾಭ ಆಗ್ತದಂತಲೋ ಓದುವುದಾಗಲಿ ಅಥವಾ ಬರೆಯುವುದಾಗಲಿ ನಾವು ಸಾಹಿತ್ಯದಲ್ಲಿ ನೋಡ್ತಾ ಇರ್ತೀವಿ. ಆದ್ದರಿಂದ ಕೊನೆಗೆ ನಮಗೆ ಯಾವುದೇ ಪ್ರಯೋಜನ ಸಿಗದೇ ಇದ್ದರೂ, ದುಡ್ಡು, ಕೀರ್ತಿ ಅಥವಾ ಅಮಂಗಲ ನಿವಾರಣೆ ಇವು ಯಾವುದೇ ಸಿಗಲಿಲ್ಲ ಅಂದರೆ ಕೊನೆ ಪಕ್ಷ ಒಬ್ಬ ವ್ಯಕ್ತಿಗೆ ಅಥವಾ ಆತ ಕವಿಯಾಗಿರ್ಬೋದು ಅಥವಾ ಸಹೃದಯ ಆಗಿರ್ಬೋದು, ಖಂಡಿತವಾಗ್ಲೂ ಆತನಿಗೆ ಆ ತತ್ಕಾಲದಲ್ಲಿ ಪರಮಾನಂದ ಉಂಟಾಗ್ತದೆ ಅನ್ನುವಂಥ ಕಾವ್ಯದ ಪ್ರಯೋಜನವನ್ನು ಮಮ್ಮಟ ಈ ರೀತಿ ವಿವರವಾಗಿ ವಿವರಿಸುವಂಥದ್ದನ್ನು ನಾವು ನೋಡ್ತೀವಿ. ಧನ್ಯವಾದಗಳು.